ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಸುಮಾರಾಗಿ ಪ್ರಾಕ್ಟೀಸಲ್ಲಿ ನೋಡ್ತಾ ಇದ್ದೇವೆ, ಬದಲಾಗ್ತಿರುವಂತಹ ಏನು ಈ ಕ್ಲೈಮೇಟ್ ಇದೆ ಅಥವಾ ಸೀಸನಲ್ ವೇರಿಯೇಷನ್ಸ್ ಅಂತ ಏನು ಹೇಳ್ತೇವೆ, ಹವಾಮಾನ ವೈಪರೀತ್ಯ. ನಾವು ಮಳೆನೂ ನೋಡಬಹುದು, ಹ್ಯೂಮಿಡಿಟಿನೂ ನೋಡಬಹುದು, ಬಿಸಿಲು ಕೂಡ ನೋಡಬಹುದು ಒಂದೇ ದಿವಸದಲ್ಲಿ. ಸೊ ಹೀಗಾಗ್ತಿರುವಾಗ ಹೆಚ್ಚಾಗಿ ವಿಶೇಷವಾಗಿ ಮಕ್ಕಳಲ್ಲಿ ಸೊ ಶ್ವಾಸನಾಳಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ದೊಡ್ಡವರಲ್ಲೂ ಕೂಡ ವಯಸ್ಕರ ವಯಸ್ಕರಲ್ಲೂ ಕೂಡ ಕಾಣಿಸ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಕೆಲವೊಂದು ಟಿಪ್ಸ್ ಅನ್ನ ಹೇಳ್ತೇನೆ. ಮೊದಲನೇದಾಗಿ ಹೊರಗಡೆ ಫುಡ್ಸ್ ಅನ್ನ ತಿನ್ನೋದು ಅವಾಯ್ಡ್ ಮಾಡಿ, ಆದಷ್ಟು ಮನೆಯಲ್ಲೇ ತಯಾರಿಸಿದಂತಹ ಆಹಾರಗಳನ್ನ ಸೇವಿಸುವುದು ತುಂಬಾ ಉತ್ತಮ. ಆದಷ್ಟು ಪ್ರಯತ್ನ ಮಾಡಿ ಇದಕ್ಕೆ. ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ನಿಯಮಿತವಾಗಿ ವ್ಯಾಯಾಮ ಮಾಡ್ತಾ ಇರಿ ಪ್ರತಿನಿತ್ಯವೂ. ಅದು ವಾಕಿಂಗ್ ಇರಬಹುದು, ಜಾಗಿಂಗ್ ಇರಬಹುದು, ಅಥವಾ ಸ್ವಿಮ್ಮಿಂಗ್ ಇರಬಹುದು, ಜಿಮ್ ಇರಬಹುದು. ಸೊ ಇಂಥ ಸೀಸನ್ ಅಲ್ಲಿ ಯೂಶಲಿ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಸಿಂಪಲ್ ಎಕ್ಸರ್ಸೈಸ್ ಏನಿದೆ ಅದನ್ನ ಮಾಡ್ತಾ ಇರಿ, ಯೋಗ ಪ್ರಾಣಾಯಾಮಗಳನ್ನ ಮಾಡ್ತಾ ಇರಿ. ಇದು ಎರಡನೇ ಮಹತ್ವವಾದ ಒಂದು ಅಂಶ. ಮೂರನೇದೇನಪ್ಪಾ ಅಂತ ಹೇಳಿದ್ರೆ, ಪ್ರತಿನಿತ್ಯ ನೀವು ನಿದ್ರೆ ಮಾಡೋಕ್ಕಿಂತ ಮೊದಲು ರಾತ್ರಿ ಒಂದು ಲವಂಗವನ್ನ ಸೇವನೆ ಮಾಡುವಂಥದ್ದು. ಅದನ್ನ ಕಂಪ್ಲೀಟ್ ಆಗಿ ತಿನ್ನುವಂಥದ್ದಲ್ಲ, ಸುಮ್ಮನೆ ನೀವು ಬಾಯಲ್ಲಿ ಇಟ್ಬಿಟ್ಟು ನೀವು ನಿದ್ರೆ ಮಾಡುವಂಥದ್ದು. ಸೊ ಈ ರೀತಿ ಮಾಡೋದ್ರಿಂದ ಯಾರಿಗೆ ಪದೇ ಪದೇ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇದೆ ಅಥವಾ ಕೆಮ್ಮು ಬರ್ತಾ ಇದೆ, ಬೆಳಿಗ್ಗೆ ಎದ್ದ ತಕ್ಷಣ ತುಂಬಾ ಸ್ನೀಸಿಂಗ್ ಆಗ್ತಾ ಇದೆ, ಇದೆಲ್ಲ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ಬಾಯ್ಲ್ಡ್ ಅಂಡ್ ಕೂಲ್ಡ್ ವಾಟರ್, ಕಾಯ್ದು ಆರಿಸಿದಂತಹ ನೀರಿನ ಸೇವನೆಯನ್ನು ಮಾಡುವುದು ತುಂಬಾ ಉತ್ತಮ. ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.